ಮಾಜಿ ಸಚಿವ ನಾಗೇಂದ್ರಗೆ ಮತ್ತೆ ಸಚಿವ ಸ್ಥಾನ ಕೊಡಬೇಕು ಅಂತ ಹೇಳಿ ಅಭಿಮಾನಿಯೊಬ್ಬ ದೀರ್ಘದಂಡ ನಮಸ್ಕಾರ ಹಾಕಿದ್ದಾನೆ. ಬಳ್ಳಾರಿಯ ಕನಕದುರ್ಗಮ್ಮ ದೇವಸ್ಥಾನದಲ್ಲಿ ಅಭಿಮಾನಿ ಕನಕದುರ್ಗಮ್ಮಗೆ ದೀರ್ಘದಂಡ ನಮಸ್ಕಾರ ಹಾಕಿ ಸಿಎಂ ಮತ್ತೊಮ್ಮೆ ನಾಗೇಂದ್ರ ಅವರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ದಾನೆ.
ಏನ್ ಮಾಡ್ದು ಗೊತ್ತಾ ಅಕ್ಕ? ನಿಮ್ಮ ಇತ್ತಾಗ ಬೈತಲ್ಲ ನೀಟಾಗಿ ಪೂರ್ತಿ ಮಕ್ಕ.
ಯಾವ್ಯಾವ ವಿಷಯಕ್ಕೆಲ್ಲ ಜನ ಹರಕೆ ಹೊತ್ಕೊಳ್ತಾರೆ ನೋಡಿ. ಸೊ ತಮ್ಮ ನಾಯಕ ನಾಗೇಂದ್ರ ಅವರು ಮತ್ತೆ ಸಚಿವ ಆಗಬೇಕು, ಸಿಎಂ ಅವರನ್ನ ಮತ್ತೊಮ್ಮೆ ಸಂಪುಟಕ್ಕೆ ಸೇರಿಸ್ಕೊಳ್ಬೇಕು ಅಂತ ಹೇಳಿ ಅವರ ಅಭಿಮಾನಿಯೊಬ್ಬ ಬಳ್ಳಾರಿಯ ಕನಕದುರ್ಗಮ್ಮ ದೇವಾಲಯದಲ್ಲಿ ದೀರ್ಘದಂಡ ನಮಸ್ಕಾರ ಹಾಕಿ ತನ್ನ ಹರಕೆಯನ್ನ ಹೊತ್ಕೊಂಡಿದ್ದಾನೆ. ಸೊ ಈ ಪೂಜೆಯನ್ನ ಮಾಡಿದ ನಂತರ ಬಹುಶಃ ನಮ್ಮ ಬಾಸ್ಗೆ ಸಚಿವ ಸ್ಥಾನ ಸಿಗಬಹುದು ಅನ್ನುವಂಥ ಒಂದು ಅಭಿಲಾಷೆ ಆ ವ್ಯಕ್ತಿಲಿ ಇದೆಯೋ ಏನೋ. ಸೊ ಈ ಒಂದು ಕಾರ್ಯವನ್ನ ಬಿ ನಾಗೇಂದ್ರ ಅವರ ಅಭಿಮಾನಿ ಈ ರೀತಿಯಾಗಿ ಮಾಡಿದ್ದಾನೆ. ಬಳ್ಳಾರಿಯ ಕನಕದುರ್ಗಮ್ಮ ದೇವಾಲಯದಲ್ಲಿ ದೀರ್ಘದಂಡ ನಮಸ್ಕಾರ ಹಾಕಿ ಸಿಎಂ ಸಿದ್ದರಾಮಯ್ಯನವರು ಮತ್ತೊಮ್ಮೆ ನಾಗೇಂದ್ರ ಅವ್ರನ್ನ ಸಚಿವ ಸಂಪುಟಕ್ಕೆ ಸೇರಿಸ್ಕೊಳ್ಳಿ ಅನ್ನುವಂಥ ಒಂದು ಕೋರಿಕೆಯನ್ನ ಕನಕದುರ್ಗಮ್ಮನಲ್ಲಿ ಮಾಡಿದ್ದಾನೆ.
ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.